Hi guys, welcome to my YouTube channel. ಇದುವರೆಗೂ ನನ್ನ ಚಾನಲಲ್ಲಿ ಪಬ್ಲಿಷ್ ಆಗಿರೋ ಎಲ್ಲ ವೀಡಿಯೋಗಳನ್ನ ನೋಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ thank you ಅಂತ ಹೇಳ್ತೀನಿ. ಮತ್ತು ಯಾರು ವೀಡಿಯೋಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ಹೋಗ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಇನ್ನಷ್ಟು ಒಳ್ಳೆ ಕಾನ್ಸೆಪ್ಟ್ ಇರುವಂಥ ವೀಡಿಯೋಸ್ನ ಮಾಡಲಿಕ್ಕೆ ಎಂಥೂಸಿಯಾಸಮ್ ಸಿಗುತ್ತೆ ಅಂತ ನಾನು ಕೇಳ್ಕೊಳ್ತೀನಿ. ಜೊತೆಯಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೂಡ ನೀವು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತಲೂ ನಾನು ಕೇಳ್ಕೊಳ್ತೀನಿ. ಅಲ್ಲಿ ಕೂಡ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಹಾಕಬೇಕು, ಇನ್ನೂ ಹಾಕಿಲ್ಲ ಒಂದೂ. ಆಲ್ರೆಡಿ ಅಲ್ಲೂ ಕೂಡ ಫಾಲೋ ಮಾಡ್ತಾ ಅಲ್ಲಿ ಕಂಟೆಂಟ್ಗೋಸ್ಕರ ವೆಯ್ಟ್ ಮಾಡ್ತಿರೋರಿಗೆ ಸಾರಿ ಅಂತ ಹೇಳ್ತೀನಿ. ಆದಷ್ಟು ಬೇಗ ಅಲ್ಲಿ ಕೂಡ ನಾನು ಒಳ್ಳೆ ಕಾನ್ಸೆಪ್ಟ್ ರೀಲ್ಸ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಕಾರಣಾಂತರಗಳಿಂದ ನಾನು ಅಲ್ಲಿ ರೀಲ್ಸ್ನ ಮಾಡಿ ಹಾಕಲಿಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ ಆ ವಿಚಾರವಾಗಿ. ಇನ್ನು ಇವತ್ತು ನಾನು ಮದುವೆ ವಿಚಾರವಾಗಿ ಒಂದು ರಾಶಿಯವರ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ, ನಾನು ಮದುವೆಯಾಗಬೇಕು ಅಂತ ಅಂದ್ಕೊಳ್ಳೋ ಹುಡುಗ ಅಥವಾ ಹುಡುಗಿ ಹೇಗಿರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ ಅವರಿಗೆ, ಮತ್ತು 12 ರಾಶಿಗಳಲ್ಲಿ ಅವರ ರಾಶಿಗೆ ಮತ್ತು ಅವರ ನಕ್ಷತ್ರಕ್ಕೆ ಸೂಟ್ ಆಗುವಂಥ ಬೇರೆ ರಾಶಿಗಳು ಯಾವುದು, ಬೆಸ್ಟ್ ಕಾಂಪ್ಯಾಟಿಬಿಲಿಟಿ ಯಾವ ರಾಶಿ ಮತ್ತು ನಕ್ಷತ್ರಗಳ ಜೊತೆಯಲ್ಲಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಈಗ ನಾನು ಮೀನ ರಾಶಿಯವರಿಗೆ ಮದುವೆ ವಿಚಾರದಲ್ಲಿ ಯಾವ ರಾಶಿಗಳು ಸೂಕ್ತವಾಗಿರ್ತದೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಈ ಕಾನ್ಸೆಪ್ಟ್ ನಾನು ಮಾಡ್ತಾ ಇರೋದು ಫಸ್ಟ್ ಆಫ್ ಆಲ್ ಎಷ್ಟೋ ಜನ ಕಮೆಂಟ್ಸಲ್ಲಿ ಹಾಕ್ತಿದ್ದಾರೆ, ಈ ರಾಶಿಗೂ ಆ ರಾಶಿಗೂ ಮದುವೆ ಆಗಿದೆ, ನಾವು ಚೆನ್ನಾಗೇ ಇದ್ದೀವಿ. ಅದು ನಿಮ್ಮ ವೈಯಕ್ತಿಕ ವಿಚಾರ, ನಾನು ಬರೀ ಜ್ಯೋತಿಷ್ಯದ ಪ್ರಕಾರ ಹೇಳ್ತಾ ಇರೋದು ಆಯ್ತಾ. ಕ್ರಿಶ್ಚಿಯನ್ಸ್ ಇವಾಗ ಜಾತಕ ನೋಡೋದೇ ಇಲ್ಲ, ಅವ್ರು ಮದುವೆ ಆಗಿ ಚೆನ್ನಾಗೇ ಇರ್ತಾರೆ. ಇನ್ನು ಕೆಲವರು ತುಂಬ ಪ್ರೀತಿಸಿ ಮದುವೆ ಆದ್ರೂ ಡಿವೋರ್ಸ್ ಆಗ್ತಾರೆ. ಅದು ಅವರವರ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ ನಾನು ಈ ರಾಶಿಗಳನ್ನ ಲಿಸ್ಟ್ ಸ್ಪೆಸಿಫೈ ಮಾಡ್ತೀನಲ್ಲ, ಇದು ಬೆಸ್ಟ್ ಸೂಟೆಡ್ ರಾಶಿಗಳು. ಬೇರೆ ರಾಶಿಗಳು ಆಗೋದೇ ಇಲ್ವಾ? ಆ ರೀತಿ ಇಲ್ಲ. ಆ ರಾಶಿಗಳಲ್ಲೂ ಕೆಲವು ನಕ್ಷತ್ರಗಳು ಹೊಂದಾಣಿಕೆ ಆಗುತ್ತೆ, ಇಲ್ಲ ಅಂತಲ್ಲ, ಬಟ್ ಮೆಜಾರಿಟಿ ಹೊಂದಾಣಿಕೆ ಆಗೋದಿಲ್ಲ. ಮತ್ತು ಇನ್ನೊಂದು, ಅವರು ಗ್ರಹ ಮೈತ್ರಿಕೂಟ ಮತ್ತು ಇನ್ನೊಂದಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇಶ್ಯೂಸ್ ಇರೋದ್ರಿಂದ ಮದುವೆ ಸಸ್ಟೈನ್ ಆಗೋದು ಅಥವಾ ನೆಮ್ಮದಿ ಇರುವಂಥದ್ದು ಕಮ್ಮಿ ಆಗುತ್ತೆ. ನಾನು ಕೊಡುವ ಲಿಸ್ಟು ಬೆಸ್ಟ್ ಸೂಟೆಡ್ ರಾಶಿಗಳು, ಪ್ರಯಾರಿಟಿ ಲಿಸ್ಟ್ ಟಾಪ್ 10 ಅಂತ ಹೇಳ್ತೀವಲ್ಲ, ಆ ರೀತಿ ರಾಶಿಗಳು ಇವು. ಮಿಕ್ಕಿದ್ದವು ನೀವು ಮಾಡ್ಕೊಳ್ತೀನಿ ಅಂದ್ರೆ ಮಾಡ್ಕೋಬಹುದು, ಮ್ಯಾಚಸ್ ಬರುತ್ತೆ, ಬರೋದಿಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಗ್ರಹ ಮೈತ್ರಿಕೂಟ ಎಲ್ಲ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇನ್ಯಾರೋ ಒಬ್ರು ಕಮೆಂಟಲ್ಲಿ ಹಾಕಿದ್ರು ಒಂದು ಲೇಡಿ, ಅದು ಅವ್ರ ಫ್ರೆಂಡ್ ಬಗ್ಗೆ ಹೇಳ್ತಿದ್ದಾರೆ, ಇವ್ರದ್ದು ಹೇಳ್ತಿಲ್ಲ. ಅವ್ರ ಫ್ರೆಂಡು ಮದುವೆ ಆಗಿದಾರಂತೆ, ಮಗು ಕೂಡ ಆಗಿದೆಯಂತೆ, ಅವ್ರು ಚೆನ್ನಾಗಿದೆಯಂತೆ. ಮದುವೆ ಆದ್ರೆ ಮಗು ಆಗುತ್ತೆ ಅನ್ನೋ ತರ ಇವ್ರು ತಿಳ್ಕೊಂಡಿದ್ದಾರೆ. ಆ ರೀತಿ ಏನು ಕಾನ್ಸೆಪ್ಟ್ ಇಲ್ಲ ಈಗಿನ ಜನ್ರೇಷನ್ಲಿ ಆಯ್ತಾ. ನಾನು ಹೇಳ್ತಿರೋದು ಜ್ಯೋತಿಷ್ಯದ ಪ್ರಕಾರ ಬೆಸ್ಟ್ ಸೂಟೆಡ್ ರಾಶಿಗಳು. ಇತರ ರಾಶಿಗಳು ಮದುವೆ ಆಗಬಾರ್ದು ಅಂತ ನಾನು ಯಾವ ವಿಡಿಯೋದಲ್ಲೂ ಹೇಳಿಲ್ಲ. ನಿಮಗೆ ಇಷ್ಟವಿದ್ದರೆ, ನೀವು ಫ್ರೀ will ಇದ್ರೆ ನೀವು ಮಾಡ್ಕೋಬಹುದು ಆಯ್ತಾ. ಇನ್ನು ಮೀನರಾಶಿಯವರ ಮದುವೆ ವಿಚಾರವಾಗಿ ಬರೋದಾದ್ರೆ, ಯಾವ ರಾಶಿಗಳು ಸೂಟ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ ಇವಾಗ. ಅದಕ್ಕೆ ಮೊದಲು ಫಸ್ಟು ನೀವು ಮೀನರಾಶಿಯವರ ಸಹಜ ಗುಣ ಸ್ವಭಾವಗಳನ್ನು ತಿಳ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಸಹಜ ಗುಣ ಸ್ವಭಾವಗಳು ತಿಳ್ಕೊಂಡ ನಂತರ ನಿಮಗೆ ಯಾಕೆ ಈ ರಾಶಿಗಳು ಸೂಟ್ ಆಗುತ್ತೆ ಅಂತ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸಹಜ ಗುಣ ಸ್ವಭಾವಗಳ ವಿಡಿಯೋ ಸಪ್ರೇಟ್ ವಿಡಿಯೋ ಇದೆ, ಅದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೋಡಿ ನಂತರ ಈ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ನೋಡದೇ ಇರೋರಿಗೆ, ಆಲ್ರೆಡಿ ಆ ವಿಡಿಯೋ ನೋಡಿರೋರು ಆದರೆ ಈ ವಿಡಿಯೋ ನಿಮಗೆ ನೋಡಿದ ಕೂಡಲೇ ಯಾಕೆ ಈ ರಾಶಿಗಳು ಸ್ಪೆಸಿಫಿಕ್ ಆಗಿ ನಿಮಗೆ ಹೊಂದಾಣಿಕೆ ಆಗುತ್ತೆ ಅಂತ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ, ಆಯ್ತಾ? ಸಹಜ ಗುಣ ಸ್ವಭಾವಗಳ ವಿಡಿಯೋ ಸಪ್ರೇಟ್ ಆಗಿ ಇದ್ರೂ ಒಂದು ಬೇಸಿಕ್ ಫೀಚರ್ ನಾನು ಹೇಳಲೇಬೇಕಾಗತ್ತೆ. ಅದು ಏನು ಅಂತಂದ್ರೆ, ಮೀನ ರಾಶಿ ಒಂದು ಜಲತತ್ವ ರಾಶಿ. ಇದರ ಅಧಿಪತಿ ಬಂದು ದೇವಗುರು ಬೃಹಸ್ಪತಿ. ಈ ರಾಶಿಯವರಿಗೆ ನಾಲೆಜ್ ಅನ್ನೋದು ಒಂದು ತುಂಬಾ ದೊಡ್ಡ ಫೌಂಡೇಶನ್ ಆಗತ್ತೆ. ಗುರು ಎರಡು ಮನೆಗಳನ್ನ ರೂಲ್ ಮಾಡ್ತಾನೆ, ಒಂದು ಧನಸ್ಸು ರಾಶಿ, ಇನ್ನೊಂದು ಮೀನರಾಶಿ. ಧನಸ್ಸು ರಾಶಿ ಅಗ್ನಿತತ್ವ ರಾಶಿ, ಇದು ಜಲತತ್ವ ರಾಶಿ. ಅಗ್ನಿತತ್ವ ರಾಶಿ ಅಂದ್ರೆ ಪ್ಯಾಷನೇಟ್ ಆಗಿರ್ತಾರೆ, ನಾಲೆಜ್ನ ಪ್ಯಾಷನ್ಗಾಗಿ ಬಳಸ್ತಾರೆ. ಇನ್ನು ಇವರು ಮೀನರಾಶಿಯವರು ಜಲತತ್ವ ರಾಶಿ ಆಗಿರೋದ್ರಿಂದ ಸ್ವಲ್ಪ ಅವರು ಎಮೋಷನ್ಗೆ ಒಳಗಾಗ್ತಾರೆ, ಅಂದ್ರೆ ಭಾವನೆಗಳು ಕಂಟ್ರೋಲ್ ಮಾಡ್ತಾವ ಅವ್ರನ್ನ ಸ್ವಲ್ಪ. ಕಟಕ ರಾಶಿಯಷ್ಟು ಫುಲ್ಲು ಎಮೋಷ್ನಲಿ ಅನ್ಸ್ಟೇಬಲ್ ಅಂತಲ್ಲ, ಸ್ವಲ್ಪ ಎಮೋಷನಲ್ ಮ್ಯಾಟರ್ಸ್ ವರ್ಕ್ ಆಗುತ್ತೆ ಇವರಿಗೆ. ಸೊ ಸ್ವಲ್ಪ ಫಿಲಾಂಟ್ರಫಿಕ್ ಆಗಿರ್ತಾರೆ ಮತ್ತು ಎನ್ಕಂಪಷನೇಟ್ ಆಗಿರ್ತಾರೆ, ಬೇರೆ ಸಹಾನುಭೂತಿ ಹೊಂದಿರ್ತಾರೆ, ಬೇರೆಯವ್ರ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳುವಂಥ ಕೆಪಾಸಿಟಿ ಇವ್ರಿಗಿರುತ್ತೆ. ಇನ್ನು ಮೀನ ರಾಶಿಯವರ ಏಳನೇ ಮನೆ ಬಂದು ಕನ್ಯಾ ರಾಶಿ. ಕನ್ಯಾ ರಾಶಿಯ ಅಧಿಪತಿ ಬಂದು ಬುಧ. ಬುಧ ಬದ್ಧ ವೈರಿ ಗುರುವಿಗೆ. ಇವರು ನಾಲೆಜ್ ಅಂತಾರೆ, ಅವರು ಲಾಜಿಕ್ ಅಂತಾರೆ, ಇವರು ಜ್ಞಾನ ಅಂತಾರೆ, ಅವರು ನಾಲೆಜ್ ಅಂತಾರೆ, ಸ್ಕಿಲ್ ಅಂತಾರೆ. ಸೊ ಈ ಐಡಿಯಾಲಜಿಕಲ್ ಡಿಫರೆನ್ಸಸ್ ಇವರ ವೈಫ್ ಅಥವಾ ಹಸ್ಬೆಂಡ್ ಜೊತೆ ಅವರಿಗೆ ಇದ್ದೇ ಇರುತ್ತೆ. ಮತ್ತು ಇವರು ಬಯಸೋದೆಂಥವ್ರನ್ನ ಅಂತ ಅಂದ್ರೆ ಸ್ವಲ್ಪ ಕ್ವಿಕ್ ವಿಟ್ ಇರುವಂಥವ್ರನ್ನ, ರೀಸನಬಲ್ ಆಗಿರೋರ್ನ, ರೀಸನಿಂಗ್ ಸ್ಕಿಲ್ಸು, ಅನಾಲಿಟಿಕಲ್ ಸ್ಕಿಲ್ಸ್ ಇರುವಂಥವ್ರನ್ನೇ ಇವರು ಸಂಗಾತಿಯಾಗಿ ಬಯಸ್ತಾರೆ, ಆಯ್ತಾ? ಇನ್ನು ಏಳನೇ ಮನೆ ಕನ್ಯಾ ರಾಶಿ ಆಗಿರೋದ್ರಿಂದ ಇವರ ಪಾರ್ಟ್ನರ್ ಹೇಗಿರ್ಬೋದು ಅಂತ ಹೇಳೋದಾದ್ರೆ ಒಂದು ಮೀಡಿಯಂ ಹೈಟ್, ಮೀಡಿಯಂ ಸ್ಟ್ಯಾಚರ್, ಅಂದ್ರೆ ಒಂದು 5'1 ಇಂದ 5'5 ವರೆಗೂ ಹುಡುಗಿರೋ, 5'4 ವರೆಗೂ ಹುಡುಗಿರಿರುವಂಥ ಚಾನ್ಸಸ್ ಇರುತ್ತೆ. ಹುಡುಗರಾದ್ರೆ 5'5 ಇಂದ 5'9 ವರೆಗೂ ಇರುವಂಥ ಚಾನ್ಸಸ್ ಇರುತ್ತೆ. ಮತ್ತು ಇದು ಜನರಲ್ ಆಗಿರುತ್ತೆ. ಮತ್ತು ಅವರ ಜಾತಕದಲ್ಲೂ ಲಗ್ನ ಮತ್ತು ಲಗ್ನಾಧಿಪತಿಯ ಪರಿಸ್ಥಿತಿ ಎಲ್ಲ ನೋಡಿ ಅವರ ಪರ್ಸನಾಲಿಟಿ ಡಿಟರ್ಮೈನ್ ಆಗುತ್ತೆ, ಆಯ್ತಾ? ಮತ್ತು ನಾನು ಜನರಲ್ ಪ್ರಿಡಿಕ್ಷನ್ಸ್ ಹೇಳ್ತಾ ಇರೋದು. ಎಷ್ಟೋ ಜನ ಕಮೆಂಟ್ ಮೇಲೆ ಹೇಳ್ತಿದ್ದೀರಿ, ನನಗೆ ಮದುವೆ ಆಗಿದೆ, ನಾನು ಚೆನ್ನಾಗೇ ಇದ್ದೀನಿ. ನಾನು ನಿಮ್ಮ ಜಾತಕ ಹೇಳ್ತಿಲ್ಲ ಇಲ್ಲಿ. ನಾನು ನಿಮ್ಮ date of birth, time of birth, place of birth ಹಾಕಿದ್ರೆ ನಿಮ್ಮ ರಾಶಿಗೆ ಯಾವುದು, ನಿಮ್ಮ ಜಾತಕಕ್ಕೆ ಯಾವ್ದು ಹೊಂದಾಣಿಕೆ ಆಗುತ್ತೆ ಅಂತ ಬರುತ್ತೆ. ನಾನು ಹೇಳ್ತಾ ಇರೋದು ಜನರಲ್ ಆಗಿ ಮೀನರಾಶಿದು. ಮೀನರಾಶಿಯವರು ಎಲ್ಲಾ ಜನರು ಒಂದೇ ತರ ಇದ್ದಾರೆ ಅಂತ ನೀವು ಪ್ರೂವ್ ಮಾಡೋದಾದ್ರೆ ನಾನು ಇದು ನಿಮಗೆ ಅಪ್ಲೈ ಆಗಲೇಬೇಕು ಅಂತ ನಾನು ಪ್ರೂವ್ ಮಾಡ್ತೀನಿ. ಸುಮ್ಮನೆ ಅಂದ್ರೆ ಕಮೆಂಟ್ಸ್ ಅಲ್ಲಿ ನಿಮ್ಗೆ ಡೌಟ್ಸ್ ಇದ್ರೆ ಕೇಳಿ, ನಾನು ಕ್ಲಿಯರ್ ಮಾಡ್ತೀನಿ. ಬಟ್ ಸುಮ್ಮನೆ ನನಗೆ ಸ್ಪೆಸಿಫಿಕ್ ಆಗಿ ಇದು ಹೇಳಿದ್ದಾರೆ ಅನ್ನೋ ತರ ನಾನು ಚೆನ್ನಾಗಿದ್ದೀನಿ, ಇಲ್ಲ ನಾನು ಚೆನ್ನಾಗಿಲ್ಲ, ನನಗೆ ತೊಂದರೆ, ನಿಮ್ಮ ಜನ್ಮ ಜಾತಕದ ಮೇಲೂ ಡಿಪೆಂಡ್ ಆಗತ್ತೆ. ಬಟ್ ಮೀನರಾಶಿ ಇದ್ದು ಮೀನ ಲಗ್ನದವರೇ ಆದ್ರೆ ಸ್ವಲ್ಪ ಸಿಂಕ್ರೊನೈಸೇಷನ್ ಜಾಸ್ತಿ ಇರುತ್ತೆ. ಸೊ ಕ್ವೆಶನ್ಸ್ ಕೇಳುವಾಗ ಸ್ವಲ್ಪ ಅರ್ಥಪೂರ್ಣವಾಗಿ ಕೇಳಿ ಅಂತ ಹೇಳ್ತೀನಿ. ಈಗ ಮೀನರಾಶಿಯವರಿಗೆ ಯಾವ ರಾಶಿಗಳು ಸೂಟಬಲ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ನಂಬರ್ 1 ಮೇಷರಾಶಿ. ಮೇಷರಾಶಿಯ ಅಧಿಪತಿ ಬಂದು ಕುಜದೇವ. ಮೇಷರಾಶಿ ಒಂದು ಅಗ್ನಿತತ್ವ ರಾಶಿ. ಸೊ ಕುಜನಿಗೂ ಮತ್ತು ಗುರುವಿಗೂ ತುಂಬಾ ಒಳ್ಳೆ ರಿಲೇಶನ್ಶಿಪ್ ಇದೆ, ಆಯ್ತಾ? ಆ ಕಾರಣದಿಂದ ಈ ರಾಶಿಗಳು ತತ್ವಗಳು ಬೇರೆ ಆದರೂ ಗ್ರಹ ಮೈತ್ರಿಕೂಟ ತುಂಬಾ ಚೆನ್ನಾಗಿ ಹೊಂದೋದ್ರಿಂದ ಒಳ್ಳೆ ಮ್ಯಾಚ್ ಆಗತ್ತೆ ಮ್ಯಾರೇಜ್ ವಿಚಾರದಲ್ಲಿ. ಇನ್ನು ಎರಡನೇ ರಾಶಿ ಯಾವುದು ಅಂತಂದ್ರೆ ಸಿಂಹರಾಶಿ. ಸಿಂಹರಾಶಿ ಮತ್ತೊಂದು ಅಗ್ನಿತತ್ವ ರಾಶಿ ಮತ್ತು ಸಿಂಹರಾಶಿಯ ಅಧಿಪತಿ ಬಂದು ಸೂರ್ಯ. ಸೂರ್ಯ ಬ್ರಹ್ಮಾಂಡದ ರಾಜ ಅಂತ ಕನ್ಸಿಡರ್ ಮಾಡಿದ್ರು ಗುರುವಿನ ಬೃಹಸ್ಪತಿ ಗುರುದೇವನನ್ನ ತನ್ನ ಗುರುವಾಗಿ ಸ್ವೀಕರಿಸೋದ್ರಿಂದ ಇವರ ರಿಲೇಶನ್ಶಿಪ್ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಜಲತತ್ವ, ಅಗ್ನಿತತ್ವ ಎಮೋಷನಲ್ ಡಿಫರೆನ್ಸಸ್ ಇದ್ರೂ ಕೂಡ ಗ್ರಹ ಮೈತ್ರಿಕೂಟ ಚೆನ್ನಾಗಿ ಬರೋದ್ರಿಂದ ಇವರಿಬ್ಬರು ಬೆಸ್ಟ್ ಸೂಟೆಡ್ ಇರ್ತದೆ ಮ್ಯಾರೇಜ್ ವಿಚಾರವಾಗಿ. ಇನ್ನು ಮೂರನೇ ರಾಶಿ ಯಾವುದು ಮದುವೆ ವಿಚಾರದಲ್ಲಿ ಬೆಸ್ಟ್ ಸೂಟೆಡ್ ಅಂತಂದ್ರೆ ಅದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಅಧಿಪತಿ ಕೂಡ ಕುಜದೇವ ಮತ್ತು ವೃಶ್ಚಿಕ ರಾಶಿಯ ತತ್ವ ಜಲತತ್ವ. ಸೊ ಗುರು ಮತ್ತು ಕುಜ ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ ಮತ್ತು ತತ್ವಗಳು ಕೂಡ ಸೇಮ್ ಇರುತ್ತೆ. ಆದರೆ ಸ್ವಲ್ಪ ಇಬ್ರು ಎಮೋಷನಲ್ ಆಗಿರ್ತಾರೆ. ಆದ್ರೆ ಈ ಎರಡೂ ರಾಶಿಗಳು ಸ್ವಲ್ಪ ಜಗಳಗಂಟ್ರೆ, ಆಯ್ತಾ? ಅದರಲ್ಲೂ ಎಸ್ಪೆಷಲಿ ವೃಶ್ಚಿಕ ರಾಶಿ ಸ್ವಲ್ಪ ಹಠ ಸಾಧನೆ ಮಾಡೋದು ಜಾಸ್ತಿ. ಇವ್ರು ಸ್ವಲ್ಪ ಹಠ ಕಮ್ಮಿ, ಆದ್ರೆ ಅವರ ಜನ್ಮ ಜಾತಕದಲ್ಲಿ ಡಿಪೆಂಡ್ ಆಗುತ್ತೆ. ಬಟ್ ಸ್ಟಿಲ್ ವೃಶ್ಚಿಕ ರಾಶಿ ಸ್ವಲ್ಪ ಹಠ ಜಾಸ್ತಿ, ಆದ್ರೂ ಕಾಂಪ್ರಮೈಸ್ ಆಗ್ಬಿಡ್ತಾರೆ. ಇಬ್ರು ಜಲತತ್ವ ಅಲ್ಲ, ಎಮೋಷನಲಿ ಕನೆಕ್ಷನ್ ಇರುತ್ತೆ, ಬೇಗ ಕಾಂಪ್ರಮೈಸ್ ಆಗ್ಬಿಡ್ತಾರೆ. ಸೊ ಈ ರಾಶಿಗಳು ಕೂಡ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ಇನ್ನು ನಾಲ್ಕನೇ ರಾಶಿ ಯಾವುದು ಅಂತ ಅಂದ್ರೆ ಮದುವೆ ವಿಚಾರದಲ್ಲಿ ಬೆಸ್ಟು ಧನಸ್ಸು ರಾಶಿ. ಧನಸ್ಸು ರಾಶಿಯ ಅಧಿಪತಿ ಗುರುವೇ, ತನ್ನದೇ ಇನ್ನೊಂದು ಮನೆ ಮತ್ತು ಇದು ಅಗ್ನಿತತ್ವ ರಾಶಿ. ಬಟ್ ಗುರುದೇವನ ಅಧಿಪತ್ಯನೇ ಇರೋದ್ರಿಂದ ಎರಡು ಮನೆಗಳಿಗೂ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಎಮೋಷನಲ್ ಡಿಫ್ರೆನ್ಸಸ್ ಮ್ಯಾನೇಜಬಲ್, ತೊಂದರೆ ಇಲ್ಲ. ಸೊ ಈ ಎರಡು ರಾಶಿಗಳು ತುಂಬಾ ಹೊಂದಾಣಿಕೆ ಆಗುತ್ತೆ. ಇನ್ನು ನೆಕ್ಸ್ಟು ಐದನೇ ರಾಶಿ ಯಾವುದು ಅಂತಂದ್ರೆ ಮೀನರಾಶಿ. ಮೀನರಾಶಿಯ ಕೆಲವು ಪಾದಗಳು, ಕೆಲವು ನಕ್ಷತ್ರದ ಪಾದಗಳು ನಾಡಿಕೂಟ ಬರೋದಿಲ್ಲ, ಆಯ್ತಾ? ಆ ವಿಚಾರದಲ್ಲಿ ನೀವು ಮಾಡ್ಕೊಳ್ಳುವಂತಿದ್ದಿಲ್ಲ, ನಾಡಿ ದೋಷ ಬರ್ತದೆ. ಅದು ನಾಡಿಕೂಟ ಬಂದರೆ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಅಧಿಪತಿಗಳು ಸೇಮ್ ಇದ್ದಾರೆ, ಸೊ ಮತ್ತು ತತ್ವಗಳು ಸೇಮ್ ಇರ್ತದೆ, ಆ ಕಾರಣದಿಂದ ಬೆಸ್ಟ್ ಸೂಟೆಡ್ ಇರ್ತದೆ. ಇನ್ನು ಲಾಸ್ಟ್ ರಾಶಿ ಯಾವುದು ಅಂತಂದ್ರೆ ಮಕರ ರಾಶಿ. ಮಕರ ರಾಶಿಯ ಅಧಿಪತಿ ಶನಿಯೇ ಆದರೂ ಶನಿಗೂ ಮತ್ತು ಗುರುವಿಗೂ ಒಳ್ಳೆ ರಿಲೇಶನ್ಶಿಪ್ ಇಲ್ಲ ಅಂತ ಅಂದರು ತತ್ವಗಳು ಸೇಮ್ ಇರುತ್ತೆ. ತತ್ವ ಅಂತಂದ್ರೆ ಜಲತತ್ವ ಮತ್ತು ಭೂತತ್ವ ಅಂತಲ್ಲ. ಮಕರ ರಾಶಿ ಭೂತತ್ವ ರಾಶಿ, ಇದು ಜಲತತ್ವ ರಾಶಿ. ಆದರೂ ಬೇರೆ ಕಾನ್ಸೆಪ್ಟ್, ಪ್ರಿನ್ಸಿಪಲ್ ಅಂತೀವಲ್ಲ, ಅದು ಏನಂತಂದ್ರೆ ಜ್ಞಾನವೇ ಪ್ರಿನ್ಸಿಪಲ್ಲು, ಆಯ್ತಾ? ಒಂದು ಬೇಸ್ ಪ್ರಿನ್ಸಿಪಲ್ ಆಗುತ್ತೆ ಮೀನರಾಶಿಗೆ. ಶನಿ ರಾಶಿ ಇರೋದೇನು ಅಂದ್ರೆ ಸತ್ಯ, ನ್ಯಾಯ, ಧರ್ಮ, ಇದು ಕಾನ್ಸೆಪ್ಟ್ ಇರುತ್ತೆ. ಜ್ಞಾನಿಯಾದವನು ಯಾವತ್ತಿಗೂ ಹಾದಿ ತಪ್ಪು, ಸೊಸೈಟಿ ಅಂದ್ರೆ ಒಂದು ಸಮಾಜಕ್ಕೆ ಕೆಟ್ಟ ಕೆಲಸ ಮಾಡುತ್ತೆ ಯಾರು ಹೇಳ್ಕೊಡೋದಿಲ್ಲ. ಈ ಕಾನ್ಸೆಪ್ಟ್ ಪ್ರಕಾರವಾಗಿ ಈ ರಾಶಿಗಳು ಕೂಡ ಹೊಂದಾಣಿಕೆ ಆಗುತ್ತೆ. So you can go ahead with marriage. ಇದು ಇಷ್ಟು ಬೆಸ್ಟ್ ಸೂಟೆಡ್ ರಾಶಿಗಳು, ಬೇರೆ ರಾಶಿಗಳು ಮ್ಯಾಚ್ ಆಗುತ್ತೆ. ಯಾವುದೋ ನಕ್ಷತ್ರದ ಒಂದು ಪಾದ ಈ ನಕ್ಷತ್ರದ ಒಂದು ಪಾದಕ್ಕೆ ಮ್ಯಾಚ್ ಆಗ್ಬೋದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಮತ್ತೆ ಅದನ್ನ ಬಂದು ಕಾಮೆಂಟಲ್ಲಿ ಕೇಳಬೇಡಿ, ಆಯ್ತಾ? ಸ್ವಲ್ಪ ಅರ್ಥಪೂರ್ಣವಾಗಿ ಕೇಳಿದ್ರೆ ಕಮೆಂಟ್ಸ್ನ ನಾನು ಆನ್ಸರ್ ಮಾಡ್ತೀನಿ, ಕ್ಲಿಯರ್ ಮಾಡ್ತೀನಿ ನಾನು ನಿಮ್ಮ ಡೌಟ್ಸ್ನ. ಸುಮ್ಮನೆ ಕಮೆಂಟ್ ಮಾಡಬೇಕು, ವೇಸ್ಟ್ ಮಾಡಬೇಕು, ಅದು ಟೈಮ್ನ ಅನ್ನೋ ಥರ ಮಾಡಿದ್ರೆ ನಾನು ಅದಕ್ಕೆ ಜಾಸ್ತಿ ಏನು ಬೆಲೆ ಕೊಡೋಕೆ ಹೋಗಲ್ಲ. ಇದುವರೆಗೂ ಎಕ್ಸ್ಪ್ಲೇನ್ ಮಾಡಕ್ಕೆ ಟ್ರೈ ಮಾಡಿದ್ದೀನಿ ಕಮೆಂಟ್ಸಲ್ಲಿ, ಇನ್ನು ಮೇಲೆ ಅದನ್ನು ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಕೆಲವರು ಹಾಕಿದ್ದಾರೆ ಕಮೆಂಟ್ಸ್ನ ಡೈರೆಕ್ಟಾಗಿ ಕಾನ್ಸೆಪ್ಟ್ ಸ್ಕಿಪ್ ಮಾಡಿ ಅಂತ. ಇನ್ನು ನಾನು ರಾಶಿಗಳು ಡೈರೆಕ್ಟಾಗಿ ಹೇಳಬಲ್ಲೆ, ನನಗೇನಿಲ್ಲ. ಆ ರಾಶಿ ಎಷ್ಟು ಹೇಳ್ಬಿಟ್ಟು ಎಂಡ್ ಮಾಡ್ತೀನಿ ವಿಡಿಯೋಸ್ನ. ಎಂಡ್ ಮಾಡಿದ ಕೂಡಲೇ ಬರ್ತಾರೆ, ಈ ರಾಶಿಗಳೇ ಯಾಕೆ ಮ್ಯಾಚ್ ಆಗುತ್ತೆ ಅಂತ ಅವಾಗ ಕೇಳೋದು ಕ್ವಶನ್ಸು. ಈ ರಾಶಿಗಳೇ ಯಾಕೆ ಮ್ಯಾಚ್ ಆಗುತ್ತೆ, ಬೇರೆ ರಾಶಿಗಳು ಯಾಕೆ ಮ್ಯಾಚ್ ಆಗಲ್ಲ? ಅದಕ್ಕೆ ಫಸ್ಟ್ ಕಾನ್ಸೆಪ್ಟ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಪ್ಪ. ಯಾರೋ ಒಬ್ರು ಕೆಲವರು ಹಾಕಿದ್ರು ಡೈರೆಕ್ಟಾಗಿ ಕಾನ್ಸೆಪ್ಟಿಗೆ ಬಂದ್ಬಿಡಿ ಅಂತ. ನೀವು ಡೈರೆಕ್ಟಾಗಿ ಆಗಿದ್ರೆ ಇಂಜಿನಿಯರಿಂಗ್ಗೆ ಹೋಗ್ಬಿಟ್ಟಿದ್ದೀರಾ ಅನ್ಸುತ್ತೆ. PUC, SSLC, school ಎಲ್ಲ ಓದೇ ಇಲ್ಲ ನೀವು. ಬೇಸಿಕ್ ಗೊತ್ತಿಲ್ಲ ಅಂತಂದ್ರೆ ಕಾನ್ಸೆಪ್ಟ್ ಅರ್ಥ ಆಗೋದಿಲ್ಲ. ಆ ಕಾರಣದಿಂದ ಹೇಳ್ತಾ ಇರೋದು. ನಿಮಗೆ ಇಷ್ಟವಿಲ್ಲದಿದ್ರೆ ಸ್ಕಿಪ್ ಮಾಡಿ ನೋಡ್ಬೋದು, ಆಯ್ತಾ? ಆಮೇಲೆ ತಿರ್ಗಾ ನಿಮ್ಗೆ ಅರ್ಥ ಆಗಲ್ಲ ಅಂದ್ರೆ ಕೊನೆಗೆ ಇದೇ ಪಾರ್ಟಿಗೆ ಬಂದು ನೋಡ್ತೀರಾ. ಸೊ ಕಮೆಂಟ್ಸ್ನ ಸ್ವಲ್ಪ ಅರ್ಥಪೂರ್ಣವಾಗಿ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಈ ವಿಡಿಯೋನ. ಇನ್ನು ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟಲ್ಲಿ ಕೇಳಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ಯಾರೋ ಕೆಲವರಿಗೆ ಈ ವಿಚಾರಗಳನ್ನ ನಾನು ಹೇಳಿದ್ದು, ಸುಮ್ಮನೆ ಇನ್ನು ಕಮೆಂಟ್ ಹಾಕೋದು ಅವ್ರು ಅಫೆಂಡ್ ಆಗ್ತಾರೆ ಅಂತೆಲ್ಲ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅರ್ಥಪೂರ್ಣವಾಗಿ ಕಮೆಂಟ್ ಹಾಕಿದ್ರೆ ಅದು ಏನೇ ಕ್ವಶನ್ ಇದ್ರು ನಾನು ಆನ್ಸರ್ ಮಾಡ್ತೀನಿ, ಆಯಿತಾ? ಇನ್ನು ಇದು ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ಸೊ ನಿಮ್ಮ ಜನ್ಮ ಜಾತಕದ ಮೇಲೆ ವೇರಿ ಆಗುತ್ತೆ. ಇಲ್ಲಿ ಬರುವ ಲಿಸ್ಟಲ್ಲೇ ನಿಮ್ಮ ರಾಶಿ ಸೇರಿದ್ದರೂ ಕೂಡ ಮದುವೆಗೆ ಮೊದಲು ನೀವು ಜಾತಕ ಚೆಕ್ ಮಾಡಿಸ್ಕೋಬೇಕು. 18 ಅಂಡ್ ಅಬೋವ್ ಪಾಯಿಂಟ್ಸ್ ಬರುತ್ತೆ ನಿಮಗೆ ಇದರ ಪ್ರಕಾರ. ಬಟ್ ಜಾತಕ ಚೆಕ್ ಮಾಡ್ಕೋಬೇಕು. ನಿಮ್ಮ ಸ್ಪೆಸಿಫಿಕ್ ಜಾತಕದಲ್ಲಿ ಏನಾದರೂ ಸ್ಪೆಸಿಫಿಕ್ ದೋಷಗಳಿದ್ರೆ ಅದಕ್ಕೆ ಇದು ಸಂಬಂಧ ಇಲ್ಲ, ಆಯ್ತಾ? ಆ ರೀತಿ ಜಾತಕ ವಿಮರ್ಶೆ ಮಾಡಿ ನಂತರ ಮುಂದುವರಿಯೋದು ಉತ್ತಮ. ನಿಮಗೆ ಜಾತಕ ವಿಮರ್ಶೆ ಯಾರ ಹತ್ರ ಬೇಕಾದ್ರೂ ಮಾಡಿಸ್ಕೋಬಹುದು, ನನ್ನ ಹತ್ರನೇ ಅಂತ ಏನು ಕಂಡೀಷನ್ ಇಲ್ಲ, ಆಯ್ತಾ? ನನ್ನ ಹತ್ರ ಮಾಡಿಸ್ಕೊಂಡ್ರೆ ಮಾತ್ರ ವರ್ಕ್ ಆಗುತ್ತೆ, ವರ್ಕ್ ಆಗಲ್ಲ ಅಂತ ನಾನೇನು ಹೇಳೋದಿಲ್ಲ. ಯಾರೇ ಜ್ಯೋತಿಷಿ ಹತ್ರ ನೀವು ಮಾಡಿಸ್ಕೊಳ್ಳಿ, ತೊಂದರೆ ಇಲ್ಲ. ನಾನು ಕೂಡ ಜಾತಕ ವಿಮರ್ಶೆ ಮಾಡ್ಕೊಡ್ತೀನಿ. ನಿಮಗೆ ಅವಶ್ಯಕತೆ ಇದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಇಮೇಲ್ ಅಥವಾ ವಾಟ್ಸಪ್ ಥ್ರೂ ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. Thank you very much. Hi guys, welcome to my YouTube channel. ಇದುವರೆಗೂ ನನ್ನ ಚಾನಲಲ್ಲಿ ಪಬ್ಲಿಷ್ ಆಗಿರೋ ಎಲ್ಲ